ಏನು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನುವುದಕ್ಕೆ ಕೊಟ್ಟ ತಪ್ಪಿಗೆ ಕೂಲಿ ಬೇರೆ ಕೊಡಬೇಕೇ? ಮೋಡ ಮಳೆ ಸುರಿಸುತ್ತವೆ, ಭೂಮಿ ಬೆಳೆ ಬೆಳೆಯುತ್ತವೆ, ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮವರೊಂದಿಗೆ ಹುಟ್ಟೀರಾ ಬಿಟ್ಟೀರಾ, ನೀರು ಹಾಯಿಸಿ ರಾಡಿ ನೆಟ್ಟೀರಾ, ಹೊರೆ ಹೊತ್ತೀರಾ, ದಣಿದವರಿಗೆ ಅಂಬಲಿ ಕಾಯಿಸಿ ಕೊಟ್ಟೀರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೆ, ನೆಂಟರೆ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಕೆಂಪು ಎಲೆ ಮುಸುಡಿಯ ಕೋತಿಗಳೇ, ಭಾರತವನ್ನು ಬಿಟ್ಟು ತೊಲಗಿ. ಕಿತ್ತೂರು ರಾಣಿಯನ್ನು ಕಪ್ಪ ಕೇಳುವವರಿಗೆ ನಾಲಿಗೆ ಸೀಳೆ ಬಿಡುವೆ. ಎಚ್ಚರ, ಹೋಗಿ ನಿಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳಿ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಯುಷ್. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಸಂಗೊಳ್ಳಿ ರಾಯಣ್ಣರ ಏಕಾಭಿನಯ ಪಾತ್ರವನ್ನು ಮಾಡುತ್ತಿದ್ದೇನೆ. ಮುಚ್ಚು ಬಾಯಿ. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೇ ಎಚ್ಚರಿಕೆ ಕೊಡುವಷ್ಟು ಸೊಕ್ಕೇನೋ ನಿನಗ? ಇಲ್ಲಿ ಕಟ್ಟಳೆ ಮಾಡುವ ಅಧಿಕಾರ ಇರೋದು ನಮಗ, ನಿಮಗಲ್ಲ. ಎತ್ತಾಕ್ರೆ ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನು ಗೊತ್ತೈತಿ? ಇದು ಕೆಚ್ಚೆದೆ ಕಲಿಗಳ ಬೀಡೈತೆ, ದೇಶಾಭಿಮಾನ ಸ್ವಾಭಿಮಾನದ ಗೂಡೈತೆ. ಇಂತಹ ನಾಡ್ಗ ನಿನ್ ಜೀವ ಭಯ ತೋರಿಸ್ತಿ. ಬದುಕುವ ಆಸೆ ನಿಮಗಿದ್ದಂಗೆ ಇಲ್ಲ, ನಿಮ್ಮನ್ನು ಉಳಿಸೋ ಆಸೆ ನಮಗೂ ಇಲ್ಲ. ಗುರುದೇವ, ಎತ್ತ ತಾಯಿ ಕತ್ತಿಚ್ಕೋ, ಅವಳ ಸಂಚ ನಿಲ್ಸು. ಇಂಥ ಮಂಗ್ಯಾನ್ ಮಕ್ಕಳ ಮಾತು ಕೇಳಿ ಹಂಚ್ಕೊಂಡು ಕುರಕ್ಕ ನಾನು ಶಂಡಲ್ರಿ. ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟ ಅದಿನ್ರಿ. ಅಪ್ಪಣೆ ನೀಡಿ ತಾಯಿ. ಕಾಲು ಕೆದರಿ ಜಗಳಕ್ಕೆ ನಿಂತಿರೋ ಇಂಥ ಕೆಂಪು ಕೋತಿ ತಲೆಗಳನ್ನ ಅಡ್ಡಡ್ಡ ಸೀಲಾಕ್ತೀನಿ. ಈ ಕಿತ್ತೂರು ಸ್ವಾತಂತ್ರ್ಯ ಮಾಡ್ಬೇಕಂತ ಸಂಕಲ್ಪ ತೊಟ್ಟಿರೋ ಗಂಡದೆ ಗುಂಡಿಗೆ ಇರೋ ಗಂಡು ಭೂಮಿ ನಮ್ದು. ಈ ಕನ್ನಡ ನೆಲದಾಗ ಹುಟ್ಟಿರೋ ಮಕ್ಕಳು ದೇಶಕ್ಕೋಸ್ಕರ ಸಾಯೋಕ್ಕೂ ಸಿದ್ಧರಾಗಿರ್ತಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.